ಮಧ್ಯಾಹ್ನ ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮುಂದಿನ ಸುದ್ದಿ ಅದು ಹುಬ್ಬಳ್ಳಿಗೆ ಸಂಬಂಧಪಟ್ಟಂತಹ ಸುದ್ದಿ. ಹುಬ್ಬಳ್ಳಿಯ ಅಂಜುಮನ್ ಸಂಸ್ಥೆ ಚುನಾವಣೆ ಇದೆ, ಆ ಚುನಾವಣೆಯನ್ನ ನಡೆಸಬಾರ್ದು ಅಂತ ಹೈಡ್ರಾಮಾ ನಡೀತಾ ಇದೆ. ಹುಬ್ಬಳ್ಳಿ ಗಲಭೆ ಪ್ರಕರಣದಲ್ಲಿ ಬಂಧಿತರ ಕುಟುಂಬಸ್ಥರು ಚುನಾವಣೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಲು ಜೈಲಿನಲ್ಲಿರುವ ನಮ್ಮ ಮಕ್ಕಳನ್ನ ಬಿಡುಗಡೆ ಮಾಡಿಸಿ, ನಮ್ಮ ಮಕ್ಕಳನ್ನ ಬಿಡುಗಡೆ ಮಾಡಿ ನಂತರ ಚುನಾವಣೆ ನಡೆಸಿ ಅನ್ನೋದು ಅವರ ಆಗ್ರಹ. ಅಂಜುಮನ್ ಸಂಸ್ಥೆ ಚುನಾವಣೆ ನಡೆಸದಂತೆ ಮಹಿಳೆಯರು ಕಣ್ಣೀರು ಹಾಕ್ತಾ ಇದ್ದಾರೆ. ಹೈಡ್ರಾಮಾ ನಡೀತಾ ಇದೆ. ಫೆಬ್ರವರಿ ಹದಿನೆಂಟರಂದು ಅಂಜುಮನ್ ಸಂಸ್ಥೆ ಚುನಾವಣೆ, ಆ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಅಭ್ಯರ್ಥಿಗಳಿಗೆ ನಾಮಪತ್ರ ಸಲ್ಲಿಸೋದಿಕ್ಕೆ ಇವತ್ತು ಕೊನೆಯ ದಿನ. ನಾಮಪತ್ರ ಸಲ್ಲಿಸೋದಿಕ್ಕೆ ಬಂದ ಅಭ್ಯರ್ಥಿಗಳನ್ನ ತಡೆದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹಳೆ ಹುಬ್ಬಳ್ಳಿ ಗಲಭೆ ಕೇಸ್ನಲ್ಲಿ ಬಂಧಿತರ ಕುಟುಂಬಸ್ಥರು ಹೈಡ್ರಾಮಾ ನಡೆಸ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಮೊದಲು ನಮ್ಮ ಮಕ್ಕಳನ್ನ ಜೈಲಿನಿಂದ ಬಿಡುಗಡೆ ಮಾಡಿ, ಅದಾದ ಬಳಿಕ ಚುನಾವಣೆಯನ್ನ ನಡೆಸಿ ಅಂತ ಮಹಿಳೆಯರು ಆಗ್ರಹಿಸ್ತಾ ಇದ್ದಾರೆ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಗುರುರಾಜ್ ಹೂಗಾರ್, ಈಗ ಸಂಪರ್ಕದಲ್ಲಿದ್ದಾರೆ. ಗುರುರಾಜ್, ಅಂಜುಮನ್ ಸಂಸ್ಥೆಯ ಚುನಾವಣೆ ಏನ್ ಬರ್ತಾ ಇದೆ, ಅದನ್ನ ನಡೆಸಬೇಡಿ ಅಂತ ಹೇಳಿ ಈ ಮಹಿಳೆಯರೇನು ಈ ರೀತಿಯಲ್ಲಿ ಕಣ್ಣೀರ್ ಹಾಕ್ತಾ ಇದ್ದಾರೆ? ಅಲ್ಲಿ ನಡೀತಾ ಇರೋದೇನು ಅಂದ್ರೆ ತಮ್ಮ ಮಕ್ಕಳನ್ನ ಬಂಧಿಸಿದ್ದಾರೆ, ಅವರನ್ನ ಬಿಡಿಸಿ ಅನ್ನುವಂತ ಆಗ್ರಹ ಏನ್ ಮಾಡ್ತಾ ಇದ್ದಾರೆ? ಏನ್ ಹೇಳಿಕೆಗಳನ್ನ ಕೊಟ್ರು, ಏನ್ ನಡೀತು ಅಲ್ಲಿ ಎಕ್ಸಾಕ್ಟ್ಲಿ ಅಂತ?
ಪ್ರತಿಮಾ, ಏನಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಹದಿನಾರರಂದು ಹುಬ್ಬಳ್ಳಿಯಲ್ಲಿ ದೊಡ್ಡ ಮಟ್ಟದ ಗಲಭೆ ಆಗಿತ್ತು. ಮುಸ್ಲಿಂ ಯುವಕರು ಗುಂಪು ಕಟ್ಕೊಂಡು ಬಂದು ಠಾಣೆ ಮೇಲೆ, ಪೊಲೀಸ್ ವಾಹನಗಳ ಮೇಲೆ, ಆಸ್ಪತ್ರೆ, ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನ ಹಾನಿ ಮಾಡಿದ್ರು. ದೊಡ್ಡ ಮಟ್ಟದ ದಾಳಿಯನ್ನ ನಡೆಸಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ವೈರಲ್ ಆಗಿದೆ ಅನ್ನೋ ಕಾರಣಕ್ಕಾಗಿ ದೊಡ್ಡ ಸಂಖ್ಯೆಯಲ್ಲಿ ಮುಸ್ಲಿಮರು ಜಮಾವಣೆಗೊಂಡು ದಾಳಿಯನ್ನು ನಡೆಸಿದ್ರು. ಆ ಗಲಭೆಯಲ್ಲಿ ಸರಿಸುಮಾರು ಒಂದು ನೂರ ಐವತ್ತು ಎರಡು ಜನ ಆರೋಪಿಗಳು ಈಗಾಗಲೇ ಬಂಧನಕ್ಕೊಳಗಾಗಿ ಜೈಲಿನಲ್ಲಿದ್ರು. ಆ ಪೈಕಿ ನಲವತ್ನಾಲ್ಕು ಜನರಿಗೆ ಈಗಾಗಲೇ ಜಾಮೀನು ಸಿಕ್ಕಿದೆ. ಇನ್ನು ಉಳಿದವರ ಬಿಡುಗಡೆ ಆಗ್ತಾ ಇಲ್ಲ. ಕಳೆದ ಎರಡು ವರ್ಷಗಳಿಂದ ಕುಟುಂಬಸ್ಥರು ಅವರನ್ನ ಜೈಲಿನಿಂದ ಬಿಡುಗಡೆ ಮಾಡಬೇಕು ಅಂತೇಳಿ ಕಾನೂನು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಕೋರ್ಟ್ ಇವರ ಅಂದ್ರೆ ವಿಚಾರವನ್ನ ಮಾನ್ಯ ಮಾಡ್ತಾ ಇಲ್ಲ. ಈಗ ಇದೊಂದ್ರ ಇದರ ಮಧ್ಯದಲ್ಲಿ ಅಂಜುಮನ್ ಇಸ್ಲಾಂ ಸಂಸ್ಥೆ ಬಂಧಿತರ ಬಿಡುಗಡೆಗೆ ನಾವು ಕಾನೂನು ನೆರವನ್ನ ನೀಡ್ತೇವೆ ಅಂತ ಹೇಳಿ ಮೊದಲು ಆರಂಭದಲ್ಲೇ ಭರವಸೆಯನ್ನು ನೀಡಿತ್ತು. ಅದರ ಪ್ರಕಾರ ಸುಮಾರು ನಲವತ್ನಾಲ್ಕು ಜನರಿಗೆ ಜಾಮೀನು ಕೊಡಿಸುವಲ್ಲಿ ಅಂಜುಮನ್ ಇಸ್ಲಾಂ ಸಂಸ್ಥೆ ತನ್ನ ಕೆಲಸವನ್ನ ಮಾಡಿದೆ. ಈಗ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಚುನಾವಣೆ ನಡೀತಾ ಇದೆ. ಪ್ರತಿ ಎರಡು ವರ್ಷಗಳಿಗೊಮ್ಮೆ ಆ ಮುಸ್ಲಿಂ ಪ್ರತಿನಿಧಿಗಳನ್ನ, ಅಂದ್ರೆ ಮುಸ್ಲಿಂ ಸಮುದಾಯವನ್ನ ಪ್ರತಿನಿಧಿಸುವಂತ ದೊಡ್ಡ ಚುನಾವಣೆ ಅದು. ಹಾಗಾಗಿ ಈ ಚುನಾವಣೆ ಸಂದರ್ಭದಲ್ಲೂ ಕೂಡ ಬಂಧಿತರ ಬಿಡುಗಡೆಗೆ ನೀವು ಕ್ರಮ ಕೈಗೊಳ್ಳಿ, ನಂತರ ಚುನಾವಣೆಯನ್ನ ಮಾಡ್ಕೊಳ್ಳಿ ನೀವು ಅನ್ನುವಂತ ಆಕ್ರೋಶ ಮುಸ್ಲಿಂ ಸಮುದಾಯದಿಂದ ಕೇಳಿ ಬರ್ತಾ ಇದೆ. ವಿಶೇಷವಾಗಿ ಬಂಧಿತರ ಕುಟುಂಬಸ್ಥರು ಎಲ್ಲರೂ ಕೂಡ ಇವತ್ತಿನ ಅಂಜುಮನ್ ಸಂಸ್ಥೆಯ ಚುನಾವಣೆಗೆ ನಾಮಪತ್ರ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇತ್ತು. ಅಲ್ಲಿ ಬಂದಂತ ಮಾಜಿ ಅಧ್ಯಕ್ಷ ಯೂಸುಫ್ ಸವಣೂರ್ ಸೇರಿದಂತೆ ಇತರ ಪದಾಧಿಕಾರಿಗಳ ಒಂದು ಚುನಾವಣೆಗೆ ಅವರು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ಮುಸ್ಲಿಂ ಮಹಿಳೆಯರು ಅವರ ಅಡ್ಡಗಟ್ಟಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಸ್ಲಿಂ ಸಮಾಜದ ಹೆಸರಲ್ಲಿ ನೀವು ವೋಟ್ ಪಡ್ಕೊಳ್ತೀರಿ, ಮುಸ್ಲಿಂ ಸಮಾಜ ಸಂಕಷ್ಟದಲ್ಲಿದೆ, ನಮ್ಮ ಮಕ್ಕಳಿಗಾಗಲೇ ಬಂಧನಕ್ಕೊಳಗಾಗಿ ಜೈಲಿನಲ್ಲಿದ್ದಾರೆ, ಎರಡು ವರ್ಷದಿಂದ ಅವ್ರು ಬಿಡುಗಡೆ ಆಗ್ತಾ ಇಲ್ಲ, ಅವರನ್ನ ಬಿಡುಗಡೆ ಮಾಡಿದ ನಂತರ ನೀವು ಚುನಾವಣೆ ಮಾಡಿ ಅನ್ನುವಂತ ಆಕ್ರೋಶವನ್ನ ಅವ್ರು ಹೊರ ಹಾಕಿದ್ರು. ಈ ಸಂದರ್ಭದಲ್ಲಿ ಮಾತಿನ ಚಕಮಕಿ ನಡೀತು. ಅಷ್ಟೇ ಅಲ್ಲ, ಅಭ್ಯರ್ಥಿಗಳನ್ನ ಯಾರು ನಾಮಪತ್ರ ಸಲ್ಲಿಸಲಿಕ್ಕೆ ಒಳಗಡೆ ಹೋಗ್ತಾ ಇದ್ರು ಅವರನ್ನ ಕೈ ಹಿಡಿದು ಎಳೆದು ತಡೆಯುವಂತ ಒಂದು ಪ್ರಯತ್ನವನ್ನ ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಇವರನ್ನು ನಿಯಂತ್ರಿಸಲಿಕ್ಕೆ ಸಾಕಷ್ಟು ಹರಸಾಹಸ ಪಡಬೇಕಾಯ್ತು. ನಂತರ ಪರಿಸ್ಥಿತಿಯನ್ನ ಪೊಲೀಸರು ತಿಳಿಗೊಳಿಸಿದ್ದಾರೆ. ಈಗಾಗಲೇ ಒಳಗಡೆ ಹೋಗಿ ಯೂಸುಫ್ ಸವಣೂರ್ ಮತ್ತೊಮ್ಮೆ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ ಮುಸ್ಲಿಂ ಸಮಾಜದ ಮುಖಂಡರು ಹೇಳುವಂತದ್ದು, ಇವರು ನಮ್ಮ ಸಮುದಾಯವನ್ನ ಪ್ರತಿನಿಧಿಸ್ತಾರೆ, ಆದ್ರೆ ನಮ್ಮ ಸಂಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ, ಚುನಾವಣೆಗಳಲ್ಲಿ ನಮ್ಮನ್ನ ಬಳಸ್ಕೊಳ್ತಾರೆ, ನಮ್ಮ ಯುವಕರು ಈಗಾಗಲೇ ಜೈಲಿನಲ್ಲಿದ್ದಾರೆ, ನಮ್ಮ ಮನೆಯ ಮಕ್ಕಳು ಜೈಲಿನಲ್ಲಿದ್ದಾರೆ, ಹಾಗಾಗಿ ನಮ್ಮ ಕುಟುಂಬ ನಡೆಸೋದೇ ದುಸ್ತರಾಗಿದೆ, ಇಂಥ ಸಂದರ್ಭದಲ್ಲಿ ಇವರು ಚುನಾವಣೆ ಬೇಕಿತ್ತ ಅನ್ನುವಂತಹ ಆಕ್ರೋಶ ಅವರಿಂದ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಒಂದು ಕಾನೂನು ಆತ್ಮಕವಾಗಿ ಏನಂತ ಹೇಳಿದ್ರೆ, ಹುಬ್ಬಳ್ಳಿಯ ಗಲಭೆ ಪ್ರಕರಣದಲ್ಲಿ ಬಂಧಿತರಾದಂತವರು ಅವ್ರ ಮೇಲೆ ಸಾಕಷ್ಟು ಅಂದ್ರೆ ಹೀನ ಸೆಕ್ಷನ್ಸ್ ಅನ್ನ ಈಗಾಗಲೇ ಹಾಕಲಾಗಿದೆ. ಯಾಕಂತ ಹೇಳಿದ್ರೆ ಅವರು ಸಾರ್ವಜನಿಕ ಆಸ್ತಿ ಪಾಸ್ತಿಗಷ್ಟೇ ಹಾನಿ ಮಾಡಿರ್ಲಿಲ್ಲ, ಪೊಲೀಸರ ಮೇಲೆ ನೇರವಾಗಿ ಕಲ್ಲುಗಳನ್ನ ತೂರಾಟ ಮಾಡಿದ್ರು. ಹಳೆ ಹುಬ್ಳಿ ಸರ್ಕಲ್ ನಲ್ಲಿ ಪೊಲೀಸ್ ವಾಹನವನ್ನು ಅಡ್ಡಗಟ್ಟಿ ಅದನ್ನ ಪಲ್ಟಿ ಹೊಡೆಸಿ ಅಧಿಕಾರಿಗಳ ಮೇಲೆ ಸಾಕಷ್ಟು ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಿದ್ರು, ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಿದ್ರು, ದೇವಸ್ಥಾನಗಳ ಮೇಲೆ ದಾಳಿ ನಡೆಸಿದ್ರು. ಹಾಗಾಗಿ ಇಂಥ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಕಟ್ಟುನಿಟ್ಟಿನ ತನಿಖೆಯನ್ನ ನಡೆಸಿ ಸೂಕ್ತ ಸಾಕ್ಷ್ಯಾಧಾರಗಳನ್ನ ಒದಗಿಸಿ ಅವರಿಗೆ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರ್ದು ಅಂತ ಹೇಳಿ ಅವರನ್ನ ಬಂಧಿಸಿ ಜೈಲಿಗಟ್ಟಿದೆ. ಆ ಕಾರಣಕ್ಕಾಗಿ ನ್ಯಾಯಾಲಯ ಕೂಡ ಸೂಕ್ತ ಸಾಕ್ಷ್ಯಾಧಾರಗಳನ್ನ ಅವಲೋಕಿಸಿದ ನಂತರವೇ ಅವರಿಗೆ ಜಾಮೀನು ಕೊಡಬೇಕಾಗ್ತದೆ. ಕಳೆದ ಎರಡು ವರ್ಷಗಳಿಂದ ನಡೆಸಿರುವಂತಹ ಕಾನೂನು ಪ್ರಕ್ರಿಯೆ ಏನಿದೆ ಅದು ಸಾಕಾಗ್ತಿಲ್ಲ ಅನ್ನುವಂತಹ ಆಕ್ರೋಶ ಇವರದ್ದು. ಹಾಗಾಗಿ Anjuman ಇಸ್ಲಾಂ ಸಂಸ್ಥೆಯ ಚುನಾವಣೆಗೆ ವಿರೋಧಿಸಿ ಮುಸ್ಲಿಂ ಸಮಾಜದ ಮುಖಂಡರು, ಮುಸ್ಲಿಂ ಸಮಾಜದ ಜನರು ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಂತಹ ಮುಖಂಡರುಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು ಹೇಳ್ಬೋದು Pratima.
Yes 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 thank you Gururaj ತಮ್ಮ ಮಾಹಿತಿಗಾಗಿ.
ನೋಡ್ರಿ, ಈಗ ಎರಡು ವರ್ಷ ಎರಡು ತಿಂಗಳಾತ್ರಿ ಮಕ್ಳು ಮ ಜೈಲ್ನಾಗಿದ್ದ. ಈಗ ಹೋಗಕಿನ ಮೊದ್ಲ ನಮ್ಮ ಈ ಮಗ್ಗ ಆಕ್ಸಿಡೆಂಟ್ ಆಗಿತ್ರಿ. ಅವ ಗುಳ್ಗಿ ತರಾಕ ಹೋಗಿದ್ದ ಇಂಡಿ ಪಂಪಿಗೆ. ಅವ್ನ್ ಕೂಡ ಒಂದ್ ಹುಡುಗ, ಹಿಂದೂ ಹುಡುಗ ಇದ್ರಿ ದೋಸ್ತ ಪವನ್ ಅಂತ. ಅವ ಪವನ್ ಅಂದ್ರ ಅವನ ಹೆಸರು ಕೇಳಿ ಪವನ್ ಅಂದ್ರ ಅವಂಗ ಬಿಟ್ರಿ. ಇವ ಜಮೀರ್ ಅಂದ್ರ ಇವಂಗ ಒಳಗ ದುಬ್ಬದ ಮೇಲೆ ಕೈ ಹಾಕೊಂಡ ಅಲ್ಲಿ ಒಳಗ ಅಂತ ಕರ್ಕೊಂಡ್ ಹೋದ್ರಿ. ಕರ್ಕೊಂಡೋಗಿ ಇನ್ನೂ ಮಟ್ಟ ನಮ್ಮ ಹುಡುಗ ಇಷ್ಟ ಆಪರೇಷನ್ ಆಗಿ ಅವಂಗ ಓಡಾಕು ಬರಂಗಿಲ್ರಿ. ಅವಂಗ ಕಾಲು ಮುದ್ದಾಗಂಗಿಲ್ಲ, ಓಡಾಕು ಬರಂಗಿಲ್ಲ. ಅದ ರಾತ್ರಿ ಜಗಳ ಆಗಿದ್ದು ನಮ್ಗೆ ಗೊತ್ತನೇ ಇಲ್ಲ. ಗುಳ್ಗಿ ತರಾಕ್ ಬೆಳಗ್ಗೆ ಹೋಗ್ಯಾನ ಆ ಹಿಂದೂ ಹುಡುಗ ಅಂದ್ರ ಅವಂಗ್ ಬಿಟ್ಟ ನಮ್ಮ ಜಮೀರ್ ಅಂದ್ರ ಇಂಥ ಪೇಷಂಟ್ ಕರ್ಕೊಂಡು ಹೋಗ್ಯಾರ ನೋಡ್ರಿ ಪೊಲೀಸ್ರು.
ನಾನು ಎರಡು ಮಕ್ಕಳು ಒಳಗದಾವ್ರಿ, ನಾ ಬಾಡಿಗೆ ತುಂಬಬೇಕು, ಮನಿ ನಡಿಬೇಕಂತ ನನ್ ಬಾಳ ತರಾಸ ಆಗಾಕ್ ಕುಂತೈತ್ರಿ. ನೀವು ನಾಲ್ಕು ಮಂದಿ ಕೂಡಿ ಇದನ್ನ ಎಲೆಕ್ಷನ್ ಮಾಡಕ್ ಕುಂತೀರಲ್ರಿ, ನೀವು ಮಾಡಿ ಬೇಡ ಅನ್ನಂಗಿಲ್ಲ. ನಮ್ ಹುಡುಗರು ತರ್ತಾನೆ ಅಂತೇಳಿ ನೀವು ಬರ್ದ್ ಕೊಡ್ರಿ, ನಾವು ಎಲೆಕ್ಷನ್ ಮಾಡ್ರಿ ನೀವು. ಆಮೇಲೆ ಎಲೆಕ್ಷನ್ ಮಾಡ್ಕಿರಿ ನೀವು. ನಮ್ಮ ಹುಡುಗರು ಹೊರಗ್ ತರಬೇಕು, ನೀವು ಬರ್ದ್ ಕೊಡ್ಬೇಕು ನೀವು ಗ್ಯಾರಂಟಿ ಅಂತೇಳಿ. ನಿಮ್ ಹುಡುಗರು ತಗೊಂಡ್ ಬರ್ತೀವಿ ಅಂತ ನೀವು ಬರ್ದ್ ಕೊಡ್ರಿ, ಆಮೇಲೆ ಎಲೆಕ್ಷನ್ ಮಾಡ್ರಿ ನೀವು. ಎಲೆಕ್ಷನ್ ಮಾಡಕ್ಕೂ ಕೊಡಂಗಿಲ್ಲ ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.